ಬಿಂದಿಗೆ ಅಂದ್ರೆ ಕೊಡ, ನಮ್ಮ ಭಾಷೆದ ಕೊಡ. ಈ ಬಿಂದಿಗೆಯಿಂದ ನೀರ್ ಹಾಕಿದ್ರ ಸೀದಾ ಹೋಗಿ ಒಳಗನ ನಿಮ್ಮ ಶಿವಲಿಂಗ ತೋರಿಸಿದಲ್ಲ, ಆ ಶಿವಲಿಂಗ ಮೇಲೆ ಈ ನೀರ ಬೀಳ್ತಾವಂತ. ಹಾಗೂ ಕಲ್ಯಾಣಿ ಚಾಲುಕ್ಯರು ಆಳಿದಂತ ಒಂದು ರಾಜ್ಯ ಅಂದ್ರೆ ನಾವು ಕರ್ನಾಟಕದವರು ತುಂಬಾ ಹೆಮ್ಮೆ ಪಡುವಂತ ಒಂದು ವಿಷಯ. ಯಾಕಂದ್ರ ಇದು ನಮ್ಮ ಕರ್ನಾಟಕ ರಾಜ್ಯರು ಆಳಿದಂತ ಒಂದು ರಾಜ್ಯ ಮನೆತನ ಹಾಗೂ ರಾಜ್ಯ. ಸೊ
ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ ಈ ರಾಜನೂ ಒಬ್ಬ.
ಸೊ ನಮಸ್ಕಾರ ರೀ ಎಲ್ಲ ಶರಣರಿಗೆ. ಸೊ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅನ್ಕೋತೆ. ಸೊ ನಿಮ್ಮ ಆಶೀರ್ವಾದದಿಂದ ನಾನು ಚಲೋ ಇದ್ದೆ, ತುಂಬ ತುಂಬ ಚೆನ್ನಾಗಿದ್ದೆ. ಸೊ ಇವತ್ತೊಂದು ಫುಲ್ ಗೆಟಪ್ ರೆಡಿಯಾಗಿ ಎಲ್ಲಿಗೆ ನಡೆದೇವು ಅಂತಂದ್ರೆ, ಸೊ ಒಂದು ಪ್ಲೇಸಿಗೆ ನಡೆದೀನಿ. ಸೊ ಯಾರ್ಯಾರು ಇದಕ್ಕೆ ಹೊಂಟಾರ ಅಂತಂದ್ರೆ, ಒಂದು ನಮ್ದು ಸುಮಿತ್ ಬಾಯ್ ಬೀದರ್ ಅಂತೇಳಿ ನಮ್ಮ ಕೊಟ್ಗೆಳದವ್ರ, ಮತ್ತು ಬೀದರಿಂದ ಹೊಂಟಾರ ಗುರುಸ್ವಾಮಿ ಅಣ್ಣವರು. ಸೊ ನಾವೆಲ್ಲರೂ ಕೂಡಿ ಒಂದು ದೆಗ್ಲೂರ್ದಾಗ ಒಂದು ಟೆಂಪಲ್ ಅದ ರೀ. ಸೊ ಆ ಟೆಂಪಲಿಗೆ ವಿಸಿಟ್ ಮಾಡಕ್ಕೆ ನಡೆದೆವು. ಸೊ ನಿಮಗೆ ಎಲ್ಲರಿಗೆ ತೋರಿಸ್ತೆ, ಯಾರೂ ವಿಡಿಯೋ ಸ್ಕಿಪ್ ಮಾಡಬೇಡ್ರಿ. ಸೊ ಪೂರ್ತಿ ಕಡೆ ತನಕ ನೋಡ್ರಿ. ಸೊ ಇಲ್ಲಿಂದ ಹೆಂಗೆ ಹೆಂಗೆ ಹೋಗಬೇಕು, ಹೆಂಗೆಂಗಿಲ್ಲ, ಎ ಟು ಝೆಡ್ ಎಲ್ಲನೂ ತೋರಿಸ್ತೀನಿ ನಿಮಗನ. ಸೊ ನೋಡ್ತಾ ಇರ್ರಿ. ಸೊ ನಮ್ದು ಅಂಬಾರಿನೂ ರೆಡಿ ಅದ. ಸೊ ನಾವು ರೆಡಿ ಇದ್ದೇವು. So let's to go. ಎಂತ ಚಳಿ ಹೊಲಿ ಹೊರಗೆ ಬರ್ಲತ್ತಾರ, ಮತ್ತೆ ಎಂತ ಟೈಮ್ನ ಹೊರಗೆ ಬರ್ಬೇಕು ನೋಡ್ರಿ. ಎಷ್ಟ ಗಿಚ್ಚಿ ಗಿಲಿ ಗಿಲಿ ಕಾಣತ್ತದ ನೋಡ್ರಿ. ನಮ್ದು ಅಂಬಾರಿ ನೋಡ್ರಿ. ನೋಡ್ರಿ ಇಲ್ಲಿ ಬಂದೆ ಎಷ್ಟು ಕಕೊಂಡದ. ಸೊ ಸುಮಿತ್ ಹೇಳಿದೆ ಏಳಕ್ಕೆ ರೆಡಿ ಆಗಿರಂತೆ, ಟೈಮ್ ಆಗ್ಯದ ಏಳುವರೆ ರೀ. ಇನ್ನ ರೆಡಿ ಆಗಿಲ್ಲ, ಇನ್ನ ಶೂ ಹಾಕೊಲತ್ತಾರಂತ. ಸೊ ಇದು ನೋಡ್ರಿ ಕೊಟ್ಟಿಗ್ಯಾಳ. ಸೊ ವೇಟ್ ಮಾಡ್ರಿ, ಏಳತನ ಬರ್ತಾರ ನೋಡ್ರಿ. ನೋಡ್ರಿ ನಮ್ ಬೀದರ್ದಾಗ ಇನ್ನೊಂದು ಹೊಸ ಕಂಟೆಂಟ್ ಕ್ರಿಯೇಟರ್ ರೆಡಿ ಆಗ್ಯಾರ, ಸುಮಿತ್ ಭಾಯ್. ಹೆಂಗಿದ್ರಿ ಭಾಯ್?
ನಮಸ್ಕಾರ ರೀ ಎಲ್ಲ ಶರಣರಿಗೂ.
ನಾವು ನೀವು ಫಸ್ಟ್ ಟೈಮ್ ಮೀಟ್ ಆಗ್ಲತ್ತಿದ್ದೇವು.
ಫಸ್ಟ್ ಟೈಮೇ ನೋಡ್ರಿ ನಮ್ಮ ಊರಾಗ ಅದವಿ.
ಫಸ್ಟ್ ಟೈಮೇ ಮತ್ತು ಫಸ್ಟ್ ಕಂಟೆಂಟ್ ಕ್ರಿಯೇಟರ್ ನೀವು. ಈಗ ಕರ್ನಾ ನಮ್ಮ ಕನ್ನಡದಾಗ ಸೆಕೆಂಡ್ ಕನ್ನಡ ಕಂಟೆಂಟ್ ಇವರೇ ಮಾಡ್ಲತ್ತಾರ. ಸೊ ಅಣ್ಣವ್ರಿಗೆ ಒಳ್ಳೇದಾಗ್ಲಿ. ಸೊ ನೋಡ್ರಿ, ಅಣ್ಣವ್ರ ಜೊತೆ ನಾವು ನಡೆದೇವು ಇವತ್ತು ಎಲ್ಲಿಗೆ ಅಂತಾರ ಮಹಾರಾಷ್ಟ್ರದಾಗ. ನಾ ಹೇಳಲ್ಲ ಹೆಸರು, ಸೊ ಯಾಕಂದ್ರೆ ಎಕ್ಸೈಟ್ಮೆಂಟ್ ಮಿಸ್ ಆಯ್ತದ.
ಎಲ್ಲ ಸಸ್ಪೆನ್ಸ್ ಇರ್ಬೇಕಿಲ್ಲ.
ಹಾ, ಸೊ ನೋಡ್ರಿ ಹೋಗಾರಿ. ಸೊ ಇವಾಗ ಔರಾದ್ ಮಂದಿ ರೀಚ್ ಆಗಿದ್ದೆವು. ಸೊ ನಮ್ದ ಗುರುಗಳ ಅಂತ ಬಂದಾರ. ಮಾತ್ರ ಗುರುಗಳೇ, ಚಳ್ಯಾಗ ಮುಂಜಾನೆ ಜಲ್ದಿ ಬರ್ಬೇಡ್ರಿ ಅಂದ್ರೆ ಬಂದಿರ ನೋಡಿ ಚಳ್ಯಾಗ.
ಮತ್ತೆಲ್ಲ ಆರಾಮ್ ರೀ? ನಾವು ಯಾವಾಗ ಫಸ್ಟ್ ಇರ್ತೇವೆ ನಾವು, ಸೆಕೆಂಡ್ ಅಂತಿಲ್ಲ.
ಹಾ,
ನಿಮ್ ಜೊತೆ ಬಂದು ನಮ್ಗೆ ಬಹಳ ಆನಂದ ಆಯ್ತು. ಸೊ ಒಂದ್
ಇಷ್ಟ ಇಷ್ಟೆಲ್ಲ ಬೆರೆಸ್ಬೇಡ್ರಿ ಸಾಕ್, ನಮ್ ಜೊತೆ ಎಲ್ಲ ಬರ್ತಾ ಇರ್ರಿ ಅವಾಗ ಅವಾಗ.
ಎಲ್ಲ ಬರ್ತೇವೆ ಬರ್ತೇವೆ ಅವತ್ತು ಸದಾ ಸೇವೆಯಲ್ಲಿ.
ಹ್ಮ್ ಇವ್ರ ಸಿಮಂತಿ ಬೈಗ್ರ ಈಗ ತೋರಿಸಿದನ. ಸೊ ಈಗ ಔರಾದ್ದಾಗ ಟಿಫಿನ್ ಮಾಡಾಕ್ ನಿಂತಿದ್ದೇವೆ. ಎಲ್ಲಿ ಅಂದ್ರ ಭಾಗ್ಯಲಕ್ಷ್ಮಿ ಟಿಫಿನ್ ರೆಸ್ಟೋರೆಂಟು. ಸೊ ಇಲ್ಲಿ ಫಸ್ಟ್ ಕ್ಲಾಸ್ ಗರಂ ಗರಂ ವಡಾ, ಗರಂ ಗರಂ ಇಡ್ಲಿ, ಏನ್ ಟೇಸ್ಟ್ ಅದ ನೋಡ್ರಿ. ತಿಂದಿ ಮತ್ತ್ ಇಲ್ಲಿಂದ ಬಿಡರಿ. ಪ್ಲೇಸಿನ ಬಗ್ಗೆ ಟಿಫಿನ್ ಏನಂತಂದ್ರ ನಮ್ದು ಇಡ್ಲಿ ವಡೆ. ಸೊ ಎಲ್ಲಾರು ನಾವು ಒಬ್ಬರು ಇಡ್ಲಿ ವಡೆ ತಗೊಂಡ್ರೆ ಎಲ್ಲರೂ ಇಡ್ಲಿ ವಡೆನೇ ಸೇಮೇ ಇರ್ಬೇಕು, ಯಾರು ಡಿಫ್ರೆಂಟ್ ಇರ್ಬಾರ್ದು ಅಂದ್ರೆ ಸರ್.
ಇರ್ಬೇಡ, ಎಲ್ಲರೂ ಒಂದೇ, ಎಲ್ಲರೂ ಒಂದೇ.
ಸೊ ಇದು ಔರಾದ್ದಾಗ ನಾ ಇಲ್ಲ ಫಸ್ಟ್ ಟೈಮ್ ಟಿಫಿನ್ ಮಾಡತ್ತಿ. ನಂಗಾರ ಔರಾದ್ದಾಗ ಟಿಫಿನ್ ಹೆಂಗ್ ಮಾಡಬೇಕು ಯಾವತ್ತು ಚಲೋ ಅಂತ ಗೊತ್ತಿಲ್ಲ. ಸೊ ನಮ್ ಸುಮಿತ್ ಭೈ ಹೇಳ್ಯಾರ. ಸೊ ನೋಡ್ರಿ, ಟೇಸ್ಟ್ ಮಾಡ್ರಿ ಹೆಂಗಾಗ್ಯದ ಹೆಂಗಿಲ್ಲ. ಸೊ ಮತ್ತೆ ನಿಮ್ಗೆ ನಾ ಆಮೇಲೆ ಹೇಳ್ತೇನೆ. ಇವಾಗ ಇಲ್ಲಿ ಅಂದ್ರೆ ಟಿಫಿನ್ ಮಾಡ್ಕೊಂಡಿದ್ದೇವಲ್ಲ, ಸೊ ಎಲ್ಲಿ ಅಂತ ಹೇಳ್ದ ಭಾಗ್ಯಶ್ರೀ ಟಿಫಿನ್ ಸೆಂಟರ್ ಅಲ್ಲಿ ಟಿಫಿನ್ ಮಾಡಿದೆವು. ಸೊ ಆಲ್ಮೋಸ್ಟ್ ಚಲೋ ಅದ. ಸ್ವಲ್ಪ ನಂಗೇನ್ ಚಟ್ನಿ ಪಸಂದ್ ಬಂದಿಲ್ಲ, ಸಾಂಬಾರ್ ಪಸಂದ್ ಬಂತು. ಸರ್ರಿಗೆ ಚಟ್ನಿ ಪಸಂದ್ ಬಂದದ, ಸಾಂಬಾರ್ ಪಸಂದ್ ಬಂದಿಲ್ಲ.
ಎಲ್ಲನೂ ಪಸಂದ್ ಬಂದ್ರಿ, ಟೋಟಲಿ ಪರ್ಫೆಕ್ಟ್.
ಪರ್ಫೆಕ್ಟ್ ಅದ ರೀ. ಸೊ ಯಾರ ಈ ರೋಟಿಗೆ ಬಂದ್ರ ಸೊ ನೋಡ್ರಿ, ಟ್ರೈ ಮಾಡ್ರಿ. ಸೊ ನಾವೀಗ ಇಲ್ಲಿಂದ ಬಿಡದ್ದೆ, ಮತ್ತೆ ಎಲ್ಲರ ಒಂದು ಲೈಟ್ ಆಗಿ ಸಣ್ಣದ ಬ್ರೇಕ್ ಹಾಕಿ ನಮ್ಮಲ್ಲ ಅಲ್ಲಿ ಸಿಗ್ತೇನೆ ನಿಮ್ಗೆ. ಸೊ ಇದೇ ನೋಡ್ರಿ ಲಾಸ್ಟ್ ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಬೌಂಡ್ರಿ. ಸೊ ಇದು ಚೆಕ್ ಪೋಸ್ಟ್ ಇದೆ ನೋಡಿ. ಇಷ್ಟ್ ಖರಾಬ್ ಬಂದ ಅಂತ ತಿಳ್ಕೊಬಂದ್ ನೀವು. ಈಗ ನಾವ್ ಎಲ್ಲಿದ್ದೇವ ಅಂದ್ರ ಇದು ನಮ್ಮ ಕರ್ನಾಟಕ ಅಲ್ಲ, ಇದು ಲಾಲ್ ಪರಿಕಾ ರೋಡು.
कुछ भी कुछ भी।
ಸೊ ಇವಾಗ ಬಂದಿದೆ ಎಲ್ಲಿ ಅಂದ್ರೆ ನಿಮಗೆ ರೋಡ್ ಎಕ್ಸಾಕ್ಟ್ಲಿನೇ ಹೇಳ್ತಾನಿಲ್ಲ. ಸೊ ಔರಾದಿಂದ ಸೀದಾ ನಾವು ಲೋಣಿ ರೋಡ್ದಿಂದು ಸೊ ಈ ಬಂದಿದ್ದೆವು. ಸೊ ಈ ರೋಡು ಡೈರೆಕ್ಟ್ ಆಗಿ ನಾಂದೇಡ್ ಹೋಗ್ತದ. ಇಲ್ಲಿ ಹೊಟ್ಟೋಲ್ ಅಂತ ಹೇಳಿ ಒಂದು ಊರ್ ಬರ್ತದ ಒಳಗ. ಸೊ ಈ ಕಡೆ ಇದು ರೋಡಿಗೆ ಬರ್ಬೇಕು ನೀವು. ಸೊ ಇದು ಮೇನ್ ಎನ್ ಎಚ್ ಹೈವೇ ಅದ, ಇದು ನಾಂದೇಡ್ ಹೋಗ್ತದ ಸೀದಾ ಹೋದ್ರ. ಈ ಕಡೆ ಹೋದ್ರ ಔರಾದು ಬೀದರ್ ಹೋಗ್ತದ. ಸೊ ನಾವು ಈಗ ಬಂದೇವು ಇಲ್ಲಿಂದ ಜಸ್ಟ್ ಏಳು ಕಿಲೋಮೀಟರ್ ಏನದ ನಮ್ಮ ಲೊಕೇಶನ್. ಸೊ ನಡ್ ಸೊ ಫೈನಲಿ ಫೈನಲಿ ರೀಚ್ ಆಗಿದ್ದೇವೆ. ಇನ್ನು ಇಲ್ಲಿಂದ ಎರಡು ಕಿಲೋಮೀಟರ್ ಸರ್. ಇತನ್ ಕಿತಿ ಕಿಲೋಮೀಟರ್ ಮಾಮ?
ಒಂದು ಕಿಲೋಮೀಟರ್, ಏಕ್ ಏಕ್ ಕಿಲೋಮೀಟರ್,
ಹೋಟೆಲ್ ಹೋಟೆಲ್ ಹಾ ಸಿದ್ದೇಶ್ವರ ಮಂದಿರ್ ಕಿತಿ ಕಿಲೋಮೀಟರ್ ಆಯ್ತು? ಹಾ, ಸೊ ಒಂದ್ ಕಿಲೋ ಇಲ್ಲಿಂದ ಒಂದ್ ಕಿಲೋಮೀಟರ್ ಅಂತ ಆಲ್ಮೋಸ್ಟ್.
ಏಕ್ ಕಿಲೋಮೀಟರ್, ಒಂದು ಕಿಲೋಮೀಟರ್ ಇಲ್ಲ.
ಸೊ ನಾವೀಗ ಒಂದು ಟೀ ಕುಡ್ಲಕಂತ ಬ್ರೇಕ್ ಹಾಕಿದೆವು. ಸರ್, ರೋಡ್ ಎಕ್ಸ್ಪೀರಿಯನ್ಸ್ ನಿಮಗೆ ಹೇಳಕತ್ತ.
Road off road completely. So ಒಂದು ನೆನಪು ಇರುವಂಥ ನಮಗೆ ಒಂದು ರೋಡ್ ಸಿಕ್ಕಿದೆ, ಒಂದು ಅನುಭವ ಒಂದು.
ಹಾ ಸರ್, ನೀವು ಆಲ್ರೆಡಿ ಹೋಗಿ ಬಂದ್ರೆ ನಿಮ್ಗೆ ನೆನಪು ಇರ್ತೇ ಇರ್ತದ.
ಹಾ ಇಲ್ಲ, ಆದ್ರೂ ಇವಾಗ ಮತ್ ಮತ್ತಷ್ಟಾಗಿದೆ.
ನಮಗೆ ಹೇಳ್ಯಾರ ಆಲ್ರೆಡಿ ಸರ್ ಅವ್ರು. ಹಾ, ಇಲ್ಲ ಸ್ವಲ್ಪ ಸದ್ಯದಾಗ ಥೋಡೆ ಚಲೋ ಸಿಕ್ಕದ ಹೇಳಿರಲ್ಲ, ನನ್ನ ಕಡೆಯಿಂದ ಮಾಡಿಸಿದಂತ ರೋಡು.
ಡೆಡ್ಲೆಸ್ಟ್ ರೋಡ್ ಅನ್ಬೇಕು, ಟೋಟಲಿ ಕಂಪ್ಲೀಟ್ಲಿ ಆಫ್ ರೋಡ್.
ಸೊ ಇಷ್ಟೇ ಮಾಡ್ಸಿರಿ, ಇಷ್ಟೇ ಬಾಕಿ ಇಟ್ರಿ, ಇದಕ್ಕೇನ್ ಬಜೆಟ್ ಕೊಟ್ಟಿಲ್ಲ ರೀ?
ಬಜೆಟ್ ಖಾಲಿ ಆಯ್ತು.
ಆಯ್ತು, ಆಮೇಲೆ ಏನಿಲ್ಲ, ಇಲ್ಲಿಂದ ಹೋಯ್ತೇವು. ಹೋಗಿ ಮತ್ತ ಒಂದ್ ಪ್ಲೇಸ್ ಏನದ ನಿಮಗ್ ತೋರಿಸ್ತೆ. ಲೈಫ್ ಲಾಂಗ್ ನೆನಪಿರ್ಬೇಕು ಈ ಪ್ಲೇಸ್ ಯಾಕಂತಂದ್ರ ಬಂದಿದೇವ್ ಅಂತಂದ್ರ. ಸೊ ಇವತ್ತು ನಾವು ಶಾಪ್ ಕ್ಲೋಸ್ ಇಕ್ಕೆ ಬಂದೇವು ಈ ಪ್ಲೇಸ್ ಈ ಪ್ಲೇಸಿಗೋಸ್ಕರ. ಸೊ ಮತ್ತೆ ಇಲ್ಲಿ ಟೀ ಕೊಡದೆ ಮತ್ತೆ ಇಲ್ಲಿಂದ ಹೋಗೋದು. ಹಾಗೆ
ಆರನೇ ಶತಾಬ್ದಿ
ರಾಜ ವಿಕ್ರಮಾದಿತ್ಯ, ರಾಜ ಸೋಮೇಶ್ವರ್ ಸರ್,
ಸೋಮೇಶ್ವರ ವಿಕ್ರಮ ವಿಕ್ರಮಾದಿತ್ಯ ವಿಕ್ರಮ ಏನೋ ಅದ.
ವಿಕ್ರಮಾದಿತ್ಯ ಮೇನ್ ಅವರು ಚ ಕಲ್ಯಾಣಿ ಶಾಸನ ಮಾಡಿರೋ. ಚಾಯ್ದೆ ಮಾಮಾಲ ಬಿ
नाही.
ಸತಿ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ನಾವು ಫೈನಲಿ ಬಂದು ರೀಚ್ ಆಗಿದೆವು. ಎಲ್ಲಿ ಒಂದ್ ಎಲ್ಲಿ ಅಂತಂದ್ರೆ ಇದು ಮಹಾರಾಷ್ಟ್ರದ ಹಾಗೂ ತೆಲಂಗಾಣ ಹಾಗೂ ಕರ್ನಾಟಕದ ಭಾಗದಲ್ಲಿ, ಗಡಿ ಭಾಗದಲ್ಲಿರುವಂತ ನಮ್ಮ ಒಂದು ಬಸವ ಕಲ್ಯಾಣದ ಚಾಲುಕ್ಯರಾದಂಥ ಕಲ್ಯಾಣಿ ಚಾಲುಕ್ಯರಂತ ಆಳಿದಂತ ಒಂದು ರಾಜ್ಯ. ಸುಮಾರು ಹಿಂದಂದ್ರೆ ಒಂದು ಹನ್ನೊಂದು ಹನ್ನೆರಡನೇ ಶತಮಾನದಲ್ಲಿ ಆಳಿದಂತ ಈ ಒಂದು ದೇವಸ್ಥಾನಕ್ಕೆ ಒಂದ್ ನಾವು ಬಂದಿದ್ದೇವೆ ಇವತ್ತು. ಇದಕ್ ಬರೋ ಉದ್ದೇಶ ಕಾರಣ ಏನಂದ್ರೆ ನಾ ಪೂರ್ತಿ ಡೀಟೇಲ್ಸ್ ಹಾಕಿ ಹೇಳ್ತೀನಿ, ಸೊ ನೋಡ್ರಿ. ಓ ನಮ್ದು ಗುರುಗಳು ಇವರು ಪ್ರಾಪರ್ ಇಲ್ಲೇನ್ರಿ ನಿಮ್ದು?
ಪ್ರಾಪರ್ ಇಲ್ಲಿ.
ಈ ಊರ ಹೆಸರು ಪ್ರಾಪರ್ ಏನಂತ?
ಇದು ಹೋಟೆಲ್ ಇದೆ.
ಹೊಟ್ಟಲ್ ಅಲ್ಲ ರೀ?
ಚಾಣಕ್ಯ ರಾಜದ ಕಾಲದಾಗಿನ ಹಿಂದಂತ. ಇನ್ನು ತಾನೇ ಮೊನ್ನ ಹುಟ್ಟಿನವರಿದ್ದು ತಾನಿಗೆ ಯಾನ್ ಒಂದ್ ಏಳು ಪಿಡಿ ಮಾತೆ ಮಾಡತ್ತರು ಎಲ್ಲ ತಾಬೇದಾಗ ತಗೊಂಡು ಸರ್ಕಾರ ಎಲ್ಲ ದಂಧೆ ಮಾಡತ್ತರು.
ಹ್ಮ್ ಹ್ಮ್ ಈ ಪ್ರಾಪರ್ ಇದು ಮಹಾರಾಷ್ಟ್ರ ಗೌರ್ಮೆಂಟ್ ಅಂಡ್ರ ಮಹಾರಾಷ್ಟ್ರ ಗೌರ್ಮೆಂಟ್ ಅಲ್ಲ
ಹಾ, ಮಹಾರಾಷ್ಟ್ರ ಗೌರ್ಮೆಂಟ್. ಹಾ, ಮಹಾರಾಷ್ಟ್ರ ಗೌರ್ಮೆಂಟ್.
ಅದು ಆದ್ರೂ ಗೌರ್ಮೆಂಟ್ ದಾಗ ಇಟ್ಕೊಂಡು ಒಂದು ಐತಿಹಾಸಿಕ ಸ್ಥಳಗಳನ್ನು ಉಳಿಸ್ಕೊಳ್ಳಕ್ಕ ಪ್ರಯತ್ನ ಮಾಡ್ಯಾರ.
ಮಾಳ
ಅದು ಬಹಳ ಚಲೋ ಅದ ರೀ.
ಹಾ.
ಸೊ ಇದೇ ರೀತಿ ಎಲ್ಲೆಲ್ಲಿ ಒಂದು ಭಾರತ ದೇಶದಲ್ಲಿ ಐತಿಹಾಸಿಕ ಸ್ಥಳಗಳನ್ನು, ಪುರಾತತ್ವಗಳನ್ನು ಆಧರಿಸಿಕೊಂಡು ಇರುವಂತ ಒಂದು ಸ್ಥಳಗಳನ್ನು ಸೊ ಇದೇ ರೀತಿ ನಿರ್ಮಾಣ ಮಾಡಿದ್ರೆ ನಾವು ಪಠ್ಯ ಪುಸ್ತಕದಲ್ಲಿ ನೋಡುವ ಸಂದ ಒಂದು ಸಂದರ್ಭ ಬರೋದಿಲ್ಲ. ನಾವು ಡೈರೆಕ್ಟ್ ಆಗಿ ನೋಡಬಹುದು.
ಕಣ್ಣಿದೆ ನೋಡಬಹುದು ಸರ್.
ಸೊ ನೋಡಬಹುದು.
ಇಲ್ಲಿ ಇರ್ತಕ್ಕಂತ ದೇವಸ್ಥಾನಗಳೇನವ ನೋಡ್ರಿ. ಸೊ ನಾವು ಮೊದಲನೇ ದೇವಸ್ಥಾನಗಳು ಬಂದೇವಿ. ಇಲ್ಲಿ ಟೋಟಲ್ ಆಗಿ ನಾಲ್ಕು ದೇವಸ್ಥಾನಗಳವ. ಸೊ ಇದ್ರೊಳಗಿರುವಂತ ನಾವು ಮೊದಲನೇ ದೇವಸ್ಥಾನ ಅಂದ್ರ ಶ್ರೀ ಮಹಾದೇವ್ ಅಂದ್ರ ಮಹಾದೇವನ ಗರ್ಭಗುಡಿ ಅನ್ನೋದ ದೇವಸ್ಥಾನದ. ಸೊ ಇಲ್ಲಿ ಬಂದಿದ್ದೆವು. ಸೊ ನೀವು ಒಳಗಡೆ ನೋಡ್ರಿ. ಸೊ ಇದು ಅದ ಶ್ರೀ ಮಹಾದೇವನ ಮಂದಿರ. ಹ್ಮ್ ಸೊ ಮಹಾದೇವ್ ಮಂದಿರ ಅದ ಇದು. ಸೊ ಇದ್ರ ಮುಂದೆ ನಾವು ಹೋಗ್ಲತ್ತೇವು ಈಗ ಏನಂತಂದ್ರ, ಸೊ ಇದ್ರ ಒಂದು ಝಲಕ್ ನಿಮಗ್ ತೋರಿಸ್ತೀವಿ ಯಾವ ತರ ಒಂದ್ ಕೆಲಸ ನಡ್ದದ ಈ ದೇವಸ್ಥಾನದು. ಸೊ ನೀವು ನೋಡಬಹುದು ಒಂದು ಆ ಯಾವ ತರ ಇದ್ರ ಹಳೇ ಒಂದು ಕಾಲದಲ್ಲಿ ಸೊ ಇದನ್ನ ಕೆತ್ತನೆ ಮಾಡ್ಯಾರ. ಸೊ ಇದು ಇವಾಗ ಆರ್ಟಿ ಓಲ್ಡ್ ಆಗಿತ್ತು, ಸ್ವಲ್ಪ ಇದಕ್ಕ ನ್ಯೂ ತರ ಆರ್ಕಿಟೆಕ್ಟ್ ಮಾಡ್ಯಾರ. ಇದು ಎಲ್ಲ ನೋಡತ್ತಿರಲ್ಲ ನೀವು. ಸೊ ಇದು ಹಳೇ ಕಾಲದ ಕೆತ್ತಿದಂತ ಒಂದು ಮುಖಗಳವ. ಸೊ ಒಂದೊಂದು ಕಲ್ಲಿನ ಪ್ರದರ್ಶನ, ಒಂದೊಂದು ಹಳೆ ಐತಿಹಾಸಿಕ ನಮ್ಮ ಹಂಪಿ ನೋಡಿರಲ್ಲ ನೀವು. ಸೊ ಆ ತರ ಇದು ಏನದ ಕಾಣ್ತದ ನೋಡ್ರಿ. ಸೊ ಎಲ್ಲ ಫುಲ್ ಆಗಿ ಒಂದ್ ಇದಕ್ಕ ಹೊಸ ನಿರ್ಮಾಣ ಮಾಡ್ಲತ್ತಾರ ಮತ್ತ. ಸೊ ನಮ್ಮ ರಾಜ್ಯದ ಒಂದು ಐತಿಹಾಸಿಕ ದೇವಸ್ಥಾನಗಳು ಮತ್ತೆ ಅದೇ ತರ ಉಳಿಸ್ಕೊಲತ್ತಾರಲ್ಲ, ಅದು ಒಂದು ದೊಡ್ಡ ದೊಡ್ಡ ದೇವಸ್ಥಾನಗಳು ಉಳಿಸ್ಕೊಲತ್ತಾರಲ್ಲ, ಅದೇ ಒಂದು ದೊಡ್ಡ ದೊಡ್ಡ ಪ್ರೌಡ್ ಫೀಲ್ ಅನ್ಸ್ತದ. ನೀವು ಏನ್ ಒಂದ್ ಸತಿ ಇಲ್ಲಿ ಬರ್ರಿ, ಇವತ್ತು ಈ ಪ್ಲೇಸ್ ತೋರ್ಸ್ಲಾಕೋಸ್ಕರ ನಾ ನಿಮಗ್ ನಿಮ್ಮಲ್ಲಿ ಇವತ್ತು ಇಲ್ಲಿ ನಮ್ಮ ಊರಿಂದ ಆಲ್ಮೋಸ್ಟ್ ಸೆವೆಂಟಿ ಕಿಲೋಮೀಟರ್ ಬಂದಿದೆ. ಸೊ ಈಗ ನಾವು ಈ ದೇವಸ್ಥಾನದ ಒಳಗಡೆ ಇರುವಂತ ಶ್ರೀ ಶ್ರೀ ಲಿಂಗ ಅಂದ್ರ ಆ, ಒಂದು ಲಿಂಗದ ಹತ್ರ ನಾವಿದ್ದೀನಿ. ಸೊ ಎಷ್ಟು ಮಟ್ಟಿಗೆ ಈ ದೇವಸ್ಥಾನವನ್ನು ನೀವು ಗೆಸ್ ಮಾಡ್ರಿ, ಇದು ನಮ್ಮ ಕಾಲದಾಗಿಂದಿಲ್ಲ ಅಂತ ಹೇಳಿ ಏನೂ ಅನ್ಸಲ್ಲ. ನೀವು ಯಾರ ನೋಡ್ನೋರ್ ಬಂದಿನೋರ್ ಅನ್ನಿಸ್ತದ ಈ ದೇವಸ್ಥಾನ ಇವಾಗ ಜಸ್ಟ್ ಆಗಿ ಕಟ್ಟಿರಂತ. ಅಲ್ಲ, ನಿಮ್ಮ ಊಹಿಕೆ ಇದು ತಪ್ಪಾಗದ. ಈ ದೇವಸ್ಥಾನ ಆಲ್ಮೋಸ್ಟ್ ಹನ್ನೊಂದನೇ ಶತಮಾನದಾಗಿಂದೇ ಅದ ರೀ. ಹಾ, ಸೊ ಫುಲ್ಲಾಗಿ ಎಕ್ಸ್ಪ್ಲೋ ಎಕ್ಸ್ಪ್ಲೋರ್ ಮಾಡ್ತೀನಿ, ಟೆನ್ಷನ್ ತಗೋಬೇಡ್ರಿ. ಇದ್ರದ್ದು ಒಂದು ಏನ ಸ್ಟ್ರಕ್ಚರ್ ಅದ ನೋಡ್ರಿ, ನಿಮಗ್ ಅನಸ್ತು ರಿಯಲಿ ಅನಸ್ತದ ಈ ಕಾಲದಾಗಿಂದ ಅದ ಅಂತ ಹೇಳಿ ಅನ್ಸಲ್ರಿ. ಸೊ ಅದಕ್ಕೆ ನಾವು ಇಲ್ಲಿ ಬಂದಿದ್ರಿ. ಹಾ, ಸೊ ನೋಡ್ರಿ ನೀವು ಇಲ್ಲಿ ನೋಡ್ರಿ ಈ ಮೂರ್ತಿಗಳು ನೋಡ್ರಿ, ಇವಾಗಿನ ಕಾಲದಾಗ ಈ ಮೂರ್ತಿ ಈ ತರ ಒಂದು ಕಲ್ಲಿನ ಕೆತ್ತದ ಅಷ್ಟು ಸುಲಭ ಅಲ್ಲ ರೀ. ಹ್ಮ್ ಸೊ ನಾವು ಈಗ ಗುಡಿ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಸೊ ಬಂದಿದ್ದೆವು. ಸೊ ಫಸ್ಟ್ ಸರ್ ಪಾರ್ವತಿ ಗುಡಿ ದರ್ಶನ ಮಾಡ್ಕೊಂಡು ಹಿಂದಿನ ಇದು ಎಕ್ಸ್ಪ್ಲೋರ್ ಮಾಡ್ರಿ. ಇದ್ರ ಪಾರ್ವತಿ ಗುಡಿ ಅದ, ಅದು ಮುಗಿಸ್ಕೊಂಡು ಇದು ಮಾಡ್ರಿ.
ಹಾ, ಅದು ಮುಸ್ಕೊಂಡೆ ಮಾಡ್ರಿ. ರೈಟ್.
ಸೊ ಪಾರ್ವತಿ ಗುಡಿದಾಗ ಏನದ ಹೇಳಿ, ಅಲ್ಲಿ ಸೊ ಮಹಾದೇವನ ನೀವು ಗುಡಿಯಾಗ ನೋಡಿಲ್ಲ, ಲಿಂಗ ಮತ್ತು ಪಿಂಡ ಎರಡು ಅಂದ್ರ ಸಂಪೂರ್ಣವಾಗಿ ಲಿಂಗ ಅದ. ಸೊ ಪಾರ್ವತಿ ಗುಡಿಯಾಗ ಆ ತರ ಇಲ್ರಿ, ಜಸ್ಟ್ ಓನ್ಲಿ ಅದ್ರದ್ದು ಆಕಾರ ಅಷ್ಟೇ ಹೊಂದ್ಯದ್ರಿ. ಹಾ, ಸೊ ನಡ್ರಿ ನಾವು ಪಾರ್ವತಿ ಗುಡಿಗೆ ಏನದ ದರ್ಶನ ಮಾಡಕ್ ನಡೆದೆವು. ಸೊ ಇದು ಇರೋದು ಶ್ರೀ ಮಹಾದೇವ ಮಂದಿರ. ಸೊ ಅದು ಇರೋದು ಶ್ರೀ ಪಾರ್ವತಿ ದೇವಸ್ಥಾನ. ಸೊ ಅಲ್ಲಿ ಹೋಗಿ ಬರೋಣ ನಡ್ರಿ. ಸೊ ಈಗ ನೀವು ನೋಡ್ತಾ ಇರೋದು ಶ್ರೀ ಪಾರ್ವತಿ ಅಮ್ಮನವರ ಗರ್ಭಗೃಹ. ಸೊ ಕಾಲ್ ಬಿದ್ದು ಒಳಗಡೆ ಹೋಗೋರಿ. ಸೊ ಓಂ ನಮಃ ಶಿವಾಯ. ಸೊ ಇದು ಇರೋದು ಶ್ರೀ ಪಾರ್ವತಿಯ ಗರ್ಭಗೃಹ. ಸೊ ಇಲ್ಲಿ ನೀವು ಗೆಸ್ ಮಾಡ್ಬೋದು ಏನಂದ್ರ, ಇಲ್ಲಿ ಇಲ್ಲಿ ಶಿವ ಪಿಂಡ ಅದ ರೀ, ಶಿವಲಿಂಗ ಅದ, ಬಟ್ ಇದ್ರೊಳಗ ಪಿಂಡ ಇಲ್ಲ, ಅಂದ್ರ ಶಿವಲಿಂಗ ಇದ್ರೊಳಗಡೆ ಇಲ್ಲ, ಅಷ್ಟೇ ವ್ಯತ್ಯಾಸ ನೋಡ್ರಿ. ಇದು ಇದು ನೋಡಿ ನೀವು ತಿಳ್ಕೊಬೋದು ಇದು ಪಾರ್ವತಿಯ ಗರ್ಭಗೃಹ ಅದಂತೇಳಿ. ಸ್ವಲ್ಪ ಇದ್ರೊಳಗೆ ಏನದ ಸ್ವಲ್ಪ ಹಳೆ ಹಳೆ ಟಕ್ಚರ್ ಜಾಸ್ತಿ ಇಲ್ಲ ಇಲ್ಲಿ, ಇದಕ್ಕೂ ನಿರ್ಮಾಣ ಮಾಡ್ಯಾರ ಪುನಃ. ಸೊ ಇಲ್ಲಿ ಇದು ದೇವಸ್ಥಾನ ಮೊದಲು ಈ ತರ ಇದ್ದಿಲ್ರಿ. ಸೊ ಇದು ಇಲ್ಲಿ ಸ್ಥಾಪನೆ ಆಗ್ಯದ ಸರ್. ಏನಂತೀರ ಅದಕ್ಕೆ ನೀವು? ಸಿಕ್ಕ್ಯದ ಅಂದ್ರೆ ಇಲ್ಲಿ ಗುರುತು ಸಿಕ್ಕಿತ್ತು, ಅದಕ್ಕ ಇದಕ್ಕ ಹೊಸ ಟಕ್ಚರ್ ತರ ಪಾರ್ವತಿ ದೇವಸ್ಥಾನದ ನಿರ್ಮಾಣ ಮಾಡ್ಯಾರ. ಸೊ ನನಗ್ ಬಹಳ ಖುಷಿ ಅನಿಸ್ತದ. ಸೊ ನಮ್ ಗುರುಗಳು ಆಲ್ರೆಡಿ ಬಂದಾರ, ಗುರುಗಳಿಗೆ ಸ್ವಲ್ಪ ಎರಡು ಮಾತು ಜಾಸ್ತಿ ಕೊನ ಇರ್ತಾವ.
ಆ, ನಾನು ಎರಡನೇ ಸಾರಿ ಇಲ್ಲಿ ಬಂದಿದ್ದು. ಸೊ ಇಲ್ಲಿ ನೋಡಿ ನಮಗೆ ಬಹಳ ಸಂತೋಷ ಆಯ್ತು, ಭಕ್ತಿಯೂ ಕೂಡ ಹೆಚ್ಚಾಗಿ ಹೋಯ್ತು.
ಹ್ಮ್
ಮತ್ತೆ ಮತ್ತೆ ಬರ್ಬೇಕಂತ ನಮಗ ಅನಿಸ್ಲತ್ತದ. ಸೊ ನಾನು ನೋಡಿರುವಂತ ಸ್ಥಳವನ್ನು ಮತ್ತೆ ನಾನು ಇವ್ರಿಗೂ ತೋರ್ಸ್ಬೇಕಂತ ಇವ್ರು ಕರ್ಕೊಂಡು ನಾನು ಬಂದೀನಿ. ಶಿವ ಮತ್ತು ಪಾರ್ವತಿ ಒಂದು ಸ್ಥಳವನ್ನು ನೋಡ್ಲಿಕ್ಕೆ ಇವ್ರು ಬಂದರು, ಬಹಳ ನಮ್ಗೆ ಉತ್ತಮ ಅನಿಸ್ತು.
ಧನ್ಯವಾದಗಳು. ಇಲ್ಲಿ ಪ್ರತಿ ಒಂದು ಮೂರ್ತಿಗಳನ್ನೆಲ್ಲ ಇವು ಕೆತ್ತದ ಇಷ್ಟ ಈಸಿ ಅಲ್ಲ ನೋಡ್ರಿ. ಭಾಳ ಭಾಳ ಅಂದ್ರೆ ಮನುಷ್ಯಗೆ ಈ ತರ ತೃಪ್ತಿ ಕೊಡುವಂತ ವಿಷಯ ನನಗ ಇವತ್ತ ಇಲ್ಲಿ ಬಂದು ನೆಮ್ಮದಿ. ನಾವು ಸೆವೆಂಟಿ ಕಿಲೋಮೀಟರ್ ಯಾವ ತರ ರೋಡ್ ಎಕ್ಸ್ಪೀರಿಯನ್ಸ್ ಬಂದಿದ್ದೇವೆ ಅದು ನಮಗೆ ಒಟ್ಟು ಫೀಲ್ ಇಲ್ರಿ. ಬಟ್ ಬಂದೇವಲ್ಲ, ಬಂದ ಮೇಲೆ ಖುಷಿ ಕೊಡುವಂತ ಖುಷಿನೇ ಬೇರೆ. ಸೊ ಇಲ್ಲಿ ಇನ್ನ ಏನದ ಹೊಸದು ಕೆಲಸ ನಡಿಲತ್ತದ. ಸೊ ನಾನು ನಿಮ್ಗೆ ತೋರಿಸ್ತೀನಿ. ಅದ್ರ ತಕ್ಷಣ ಅಂಕಲು ರೆಡಿ ಮಾಡ್ಲತ್ತಾರ. ಸೊ ನೋಡ್ರಿ, ಈ ತರ ಒಂದು ಹೊಸ ಕಲೆನ ಈ ದೇವಸ್ಥಾನಕ ಕುಡ್ಲತ್ತಾರ. ಹಾ ಮಹಾದೇವನ ಗರ್ಭಗುಡಿಯಿಂದ ಇರುವಂತ ವಿಷ್ಣುನ ಮೂರ್ತಿ. ಸೊ ಅವಾಗಿನ ಕಾಲದಲ್ಲಿ ವಿಷ್ಣುನ ಮೂರ್ತಿ ನಮ್ಮ ಹನ್ನೆರಡನೇ ಶತಕ ಶತಮಾನದ ಬಸವಣ್ಣವರಿಗೆ ಎಲ್ಲರೂ ಕೊನೆನೇ ಹಿಡಿತಿರ್ಬೋದು. ಸೊ ಆ ಕಾಲದಲ್ಲಿ ಮಾಡಿರುವಂತ ಈ ದೇವಸ್ಥಾನ. ಸೊ ನೋಡ್ರಿ, ಇನ್ನಾನು ಇದು ಇವಾಗ ಕೊಟ್ಟಿದ್ ಕಲೆ ಅಲ್ರಿ, ಅವರು ಜಸ್ಟ್ ಮ್ಯಾಲೆ ಏನ್ ಡ್ಯಾಮೇಜ್ ಆಗ್ಯದಲ್ಲ, ಸೊ ಅದನ್ನ ನಿರ್ಮಾಣ ಮಾಡ್ಲತ್ತಾರ. ಸೊ ಇದೆಲ್ಲ ನೀವು ನೋಡ್ಲತ್ತಿರ್ಲ, ಇದು ಎಲ್ಲ ಓಲ್ಡ್ರಿ, ಅಂದ್ರ ಹನ್ನೆರಡನೇ ಹನ್ನೊಂದನೇ ಶತಮಾನದಾಗಿನ. ಹಾ ಕಾಲ ಕಳೆದ್ರ ಟ್ವೆಲ್ತ್ ಸೆಂಚುರಿ ಅಂತ ಅನ್ಬೋದು. ಹಾ ಲೆವೆನ್ ಸೆಂಚುರಿ. ಹಾ ಸೊ ಎಷ್ಟು ವರ್ಷಗಳ ನಂತರ ಆದ್ರೂ ಈ ದೇವಸ್ಥಾನ ಇನ್ನೂ ಒಂದು ಗಟ್ಟಿ ಪರಿಸ್ಥಿತಿಯಲ್ಲಿ ನಿಂತಿದೆ. ಇದನ್ನ ಕಾಪಾಡೋಗೋಸ್ಕರ ಮಹಾರಾಷ್ಟ್ರ ಸರ್ಕಾರ ಒಂದು ಪ್ರಯತ್ನ ಮಾಡ್ತಿದೆ. ಸೊ ನಾವೆಲ್ಲರೂ ಗರ್ವ ಪಡಬೇಕು. ಯಾಕಂತಂದ್ರ ಸೊ ಈ ದೇವಸ್ಥಾನದಾಗ ನಿಮಗೂ ಒಂದು ಅದ್ಭುತವಾದಂತ ಒಂದು ಒಂದು ಅಂದ್ರ ನೀವು ಶಾಕ್ ಆಗ್ಬೇಕು ಆ ತರ ಒಂದು ಇಲ್ಲಿ ನಾನು ನಿಮಗ್ ತೋರಿಸ್ತೀನಿ. ಏನಂದ್ರ ಗೊತ್ತಾ ಸರ್, ಇದೇನ್ ನೋಡ್ಲತ್ತೀರಿ ನೋಡ್ರಿ, ಇದು ಬಿಂದಿಗೆ ಅಂದ್ರ ಕೊಡ, ನಮ್ಮ ಭಾಷೆದ ಕೊಡ. ಈ ಬಿಂದಿಗೆಯಿಂದ ನೀರ್ ಹಾಕಿದ್ರ ಸೀದಾ ಹೋಗಿ ಒಳಗನ ನಿಮ್ ಶಿವಲಿಂಗ ತೋರಿಸಿದಲ್ಲ, ಆ ಶಿವಲಿಂಗ ಮೇಲ ಈ ನೀರ ಬೀಳ್ತಾವಂತ. ಹಾ ಸೊ ಎಷ್ಟ ಆ ಕಾಲದಾಗ ಇಂಥ ಒಂದ್ ಅದ್ಭುತವಾದಂತ ಪ್ರದರ್ಶನ ಯಾವಾಗಿನ ಕಾಲದವ್ರಿಗೆ ಮಾಡ್ಲಾಕ್ ಸಾಧ್ಯನೇ ಇಲ್ಲ. ನಾ ಬಾರ ಕೊಡ್ತೇನೆ ನಿಮಗ್. ಹಾ ಹಾ ಸೊ ಇಲ್ಲಿ ನೋಡ್ರಿ, ಈ ಗಣೇಶನ ಮೂರ್ತಿ ನೋಡ್ರಿ ಇಲ್ಲಿ. ಹ್ಮ್ ಸೊ ನೋಡ್ರಿ, ಎಷ್ಟು ಅದ್ಭುತವಾದ ಗಣೇಶನ ಮೂರ್ತಿಗಳು ಮತ್ತು ಅದ್ಭುತ ಕಲಾವಿದರ ಒಂದು ಈ ಒಂದು ಕಲೆಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು. ಸೊ ನೋಡ್ರಿ, ಇದು ಎಲ್ಲಕ್ಕಿಂತ ಇಂಟ್ರೆಸ್ಟಿಂಗ್ ಈ ಕೊಡ. ಸ ನೋಡ್ರಿ, ಇದು ಶಿವಲಿಂಗ ಎಷ್ಟದ, ಇದ್ರ ಲೆವೆಲೇ ಶಿವಲಿಂಗ ಅದ ಸರ್. ಒಂದ್ ಲೆಕ್ಕದಾಗ ಸ್ವಲ್ಪ ಇಲ್ಲಿಗೆ ಇದಿರ್ಬೇಕು ಶಿವಲಿಂಗು. ಸೊ ಇಲ್ಲಿಂದ ನೀ ಇಲ್ಲಿ ಹಾ ಇದ್ರೊಳಗ್ ನೀರ್ ಹಾಕುರ ಸೊ ಹೋಗಿ ಡೈರೆಕ್ಟ್ ಆಗಿ ಶಿವಲಿಂಗ ಮೇಲೆ ಬೀಳ್ತಾವಂತ ನೋಡ್ರಿ.
ನೀರು ಅಲ್ಲಿ ಹೋಗ್ಲಕ್ಕ.
ಎಷ್ಟು ಭಾರಿ ಕಲಾ ಅದ. ಹಾ ಸೈರವ ನೀರ್ ಹಾಕ್ ಹಾಕ್ಲತ್ತಿಲ್ಲ ಈಗ ಆಲ್ಮೋಸ್ಟ್ ಯಾರು ಅಲ್ಲೇ ಪೂಜೆ ಮಾಡತ್ತಾರ. ಸೊ ಆ ಕಾಲದಾಗ ಇದನ್ನೇ ಶಿವಲಿಂಗಗೋಸ್ಕರ ನೀರಿಗೋಸ್ಕರ ಯೂಸ್ ಮಾಡ್ತಿದ್ರು. ಸೊ ಅದು ನೋಡ್ತಾರದ್ ನೀವು ಪಾರ್ವತಿಯ ದೇವಸ್ಥಾನ. ನಾ ಒಳಗ್ ಹೋಗಿ ತೋರ್ಸಿಲ್ಲ. ಸೊ ಅದ್ರೊಳಗೆ ಲಿಂಗ ಇಲ್ಲ ಅಂತ ಹೇಳಿ ಅದು ಪಾರ್ವತಿ ದೇವಸ್ಥಾನ. ಸೊ ಇದು ಮಹಾದೇವನ ದೇವಸ್ಥಾನ. ಸೊ ನೀವು ಇಲ್ಲಿ ಹೊಟ್ಟಾಳಕ್ ಬರ್ತೀವಿ. ಸೊ ಫಸ್ಟ್ ಗೇಟ್ ಒಳಗೆ ಎಂಟ್ರಿ. ಇದಕ್ಕೊಂದು ಸುಮಾರು ಒಂದು ಆ ಮೂರ್ ನಾಲ್ಕು ಎಕರ್ ಅನ್ನದಾಗ ಇದು ಇಷ್ಟು ಎರಡೇ ದೇವಸ್ಥಾನದಾಗ ಮೂರ್ ನಾಲ್ಕು ಎಕ್ಕರು ಆ ಸದ್ಯಕ್ಕ ಪ್ರಸಿದ್ಧವಾಗದ. ಇನ್ನ ಸೊ ಹಿಂದ್ ಬ್ಯಾಕ್ ಸೈಡ್ ಏನದ ಕೆಲಸ ನಡ್ಲತ್ತದ. ಸೊ ಮುಂದೆ ಬರುವಂತ ದಿನಗಳಲ್ಲಿ ಒಂದ ನಮ್ಮ ಗಡಿ ಭಾಗದಲ್ಲಿ ನೋಡುವಂತ ಒಂದು ಐತಿಹಾಸಿಕ ದೇವಸ್ಥಾನ ಅಂತ ನಾನು ಹೇಳ್ಬೋದು. ನಮಸ್ಕಾರ ಸರ್, आपलं नाव?
नमस्कार, उमाकांत मठपती.
तुम्हाला ह्या देवस्थानाबद्दल आणि आपल्या गावाबद्दल थोडं बहुत काही माहिती असेल मला वाटते असं, त्यावर तुम्ही पत्रकार आहे, काय तुमच्या एक चार गोष्टी.
हे होट्टल चालुक्यकालीन मंदिर आहे. हेमाडपंथी महादेव व सिद्धेश्वर मंदिर. हे मंदिर अकराशे वर्ष पुराण जुनं आहे आणि ऐतिहासिक मंदिर म्हणून या मंदिराला ओळख आहे आणि पर्यटन स्थळ होण्याच्या मार्गावर आहे मंदिर. आणि शिव पार्वती असं उल्लेख केलेला आहे मंदिराचं. हे महादेव मंदिर आहे, हे पार्वतीचं आहे. तुम्हाला ह्या साईडनं दाखवतो या मंदिर. चालुक्यकालीन मंदिरातला हे दक्षिणमुखी गणपती आहे. हे नेमाचा गणपती म्हणून मानला जातो. होट्टल या नगरीमध्ये <clears throat> Chalukya Hemadpanthi मंदिर आहे. हे मंदिरामध्ये <clears throat> Ganpati दक्षिणमुखी आणि त्यानंतर ही घागर आहे, पाण्याची घागर. इथून जर पाणी आपण टाकलं ना, आत जाऊन पिंडीवर पडू शकते पाणी. पहिल्याच्या काळामध्ये मंदिराला विघ्न जर आले असते तर इथून पूजा केली जाते.
ಸೊ ನೋಡಿದ್ರಿ ಅಣ್ಣವರು ಎಷ್ಟು ಒಳ್ಳೆ ಎಕ್ಸ್ಪ್ಲೇನ್ಸ್ ಮಾಡಿದ್ರು, ಯಾಕಂದ್ರೆ ಅವ್ರಷ್ಟು ನಮಗ್ ಎಕ್ಸ್ಪ್ಲೇನ್ ಮಾಡಕ್ ಬರಲ್ಲ. ಸೊ ಇನ್ನೊಂದ್ ಎರಡ್ ಮಾತು ಹೇಳ್ತಾರ ಕೇಳೋದು.
ही एक प्राचीन मंदिरावरली मुख्य प्रतिमा म्हणजे मुख्य मंदिरावरला देवता
ಮಹಾ ಹೋಟೆಲ್ ಮದ್ಲಿ ಮಂದಿರ್ ಮದ್ಲ ಮುಖ್ಯ ದೇವತಾ ಮುಖ್ಯ ದೇವತಾ
देवता महादेवाच्या नंतर विष्णू.
ವಿಷ್ಣು.
या मंदिराला, या मूर्तीला ओळखायचं म्हणजे एकच विशेष आहे की या मंदिराच्या डाव्या साईडला कोरलेला आहे विष्णू आणि हरिहर मूर्ती. हरिहर महादेव आणि विष्णू हे वेगळे नाहीत म्हणून एका मूर्तीत सामावलेले आहे. हरिहर मूर्ती या मूर्तीचं नाव आहे. आणि याला ओळखायचं कसं म्हणलं तरी नंदी आणि गरुड. नंदी हे महादेवाचं वाहन आहे, गरुड हे विष्णूचं वाहन आहे. हरिहर का वेगळा नाही, एकामध्ये सामावलेला आहे हे सांगू शकतो मी.
ಮಹಾದೇವ್ ವಿಷ್ಣು ಎರಡು ಒಂದೇ ಅವತಾರ.
आणि सबोध बांधलं ತೋರ್ಸ್ರು
ಸಬ್ ನಿಮಗ್ ಏನಾದ್ರೂ ಒಂದು ಆ ನಿಮಗ ನಂದಿ ಗರುಡ ಅಂದ್ರ ವಾಹನ ಅಂದ್ರ, ಸೊ ನಂದಿ ಮಹಾದೇವನ ವಾಹನ ಅಂತ ನೀವು ಹೇಳಿದ್ರಿ, ಅದು ನಿಜ.
ನಂದಿ ಗರುಡ ವಾಹನ.
ವಿಷ್ಣು ಕೂಡ ಅವ್ರ ವಾಹನ ಜೊತೆ ಅವರ ಮಿತ್ರರಾಗಿದ್ರು, ಕರೆಕ್ಟಾ? ಅವರ ಮಿತ್ರರಾಗಿದ್ರು, ಮಿತ್ರರ ಜೊತೆ ವಾಹನ ಆಗಿ ಸದಾಕಾಲ ಅವರಿಗೆ ಬೆಂಬಲವಾಗಿ ನಿಂತಿದ್ರು ಗರುಡ.
ಹಾ,
ಸೊ ಈಗ ನಾ ನಿಮಗ್ ತೋರಿಸ್ತಾ ಇಲ್ಲತ್ತೀನಿ, ಇದು ಯಾವ ದೇವಸ್ಥಾನ ಅಂದ್ರೆ ಇದು ಹೊಟ್ಟಾಳ್ ಅಂತ ಗ್ರಾಮದಲ್ಲಿ ಹಿಮ್ಮಾಡಪಂತಿ ಹೊಟ್ಟಾಳ್ ಅಂತ ಅಂತ ಹೇಳ್ತಾರ. ಸೊ ಫಸ್ಟ್ ಇದಕ್ಕೂ ಹಿಮ್ಮಾಡಪಂತಿ ಊರಿತ್ತು. ಸೊ ಇದಕ್ಕೂ ಕಲ್ಯಾಣಿ ಚಾಲುಕ್ಯರ ಆಳಿದಂದಕ್ಕೋಸ್ಕರ ಇದನ್ನ ಹೊಟ್ಟಾಳ್ ಅಂತ ಹೆಸರಿಟ್ರು. ಸೊ ಈಗ ಈ ದೇವಸ್ಥಾನ ನೋಡ್ತಾ ಇರೋದು ನೀವು ಶ್ರೀ ಪರಮೇಶ್ವರ ದೇವಸ್ಥಾನ. ಸೊ ಇದು ಆಗ ನಾವು ನೋಡಿದೇವಲ್ಲ ಮಹಾದೇವ್ ಹಾಗೂ ಪಾರ್ವತಿಯ ದೇವಸ್ಥಾನ, ಇದು ಪರಮೇಶ್ವರು. ಇನ್ನ ಒಂದು ಬಾಕಿ ಅದ ಇಲ್ಲಿ ದೇವಸ್ಥಾನ ಅಂದ್ರ ಶ್ರೀ ಆ, ಯಾವ್ದ್ರಿ ರಾಮೇಶ್ವರ ದೇವಸ್ಥಾನ ಒಂದು ಬಾಕಿ ಉಳಿದ, ಅದನ್ನು ತೋರಿಸ್ತೀನಿ. ಒಳ ಹೋಗಿ ದರ್ಶನ ಮಾಡ್ಕೊಂಡು ಮತ್ತೆ ಬರಾರ ಹೊರಗಡೆ. ಈಗ ಇಲ್ಲಿ ದರ್ಶನ ಮಾಡ್ಕೊಂಡಿದ್ದಾಯ್ತು. ಈಗ ನೆಕ್ಸ್ಟ್ ಇಲ್ಲಿಂದ ಸ್ವಲ್ಪ ಸ್ವಲ್ಪ ತಪ್ಪಾಗ್ಯದ. ಕೆಲವೊಬ್ಬರು ರಾಮೇಶ್ವರ ಅಂತಾರ, ಕೆಲವೊಬ್ಬರು ಸೋಮೇಶ್ವರ ಅಂತಾರ. ಸೊ ಅದ್ರ ಕಡೆ ಕನ್ಫ್ಯೂಸ್ ಇತ್ತು. ಸೊ ನೆಕ್ಸ್ಟ್ ಈಗ ದೇವಸ್ಥಾನ ಹೋಗ್ತಾ ಇರೋದು ನಾವು ಸೋಮೇಶ್ವರ ದೇವಸ್ಥಾನ. ಸೊ ನಾವು ಹೋಗಿದ್ದೇವಲ್ಲ ಅದು ಸಿದ್ದೇಶ್ವರ ಅಂದ್ರ ಮಹಾದೇವನ ಒಂದು ಅವತಾರಕ, ಅದಕ್ಕೂ ಸಿದ್ದೇಶ್ವರ ಟೆಂಪಲ್ ಅದು ಮಹಾದೇವನ ಲಿಂಗ ಇದ್ದಿಗೋಸ್ಕರ ಅದಕ್ಕ ಮಹಾದೇವನ ದೇವಸ್ಥಾನ ಅಂತ ಹೇಳ್ತಾರ. ಸೊ ಇವಾಗ ಬಂದೇವ್ ನೋಡ್ರಿ ಎಲ್ಲರೂ ಏನಂದ್ರ ಸೋಮೇಶ್ವರ ಅಂತ ದೇವಸ್ಥಾನಕ್ಕ. ಸೊ ಇಲ್ಲಿ ಮನ್ಸಿಗೆ ಬಂದು ಭಾಳ ನೋವು ಕೊಡ್ಲತ್ತದ. ಎಷ್ಟು ಖುಷಿ ಕೊಟ್ಟಿತ್ ನೋಡ್ರಿ, ಅಷ್ಟು ನೋವುನು ಕೊಡ್ಲತ್ತದ. ಯಾಕಂತಂದ್ರ ಸೊ ಆಲ್ಮೋಸ್ಟ್ ಇಷ್ಟು ಎಕ್ಸ್ಪ್ಲೋರ್ ಆಗಿ ಇಲ್ಲಿ ಯಾರೂ ಮಾಡಿಲ್ಲ ಅನ್ಸ್ಲತ್ತದ ನನಗ. ಸೊ ಒಳ್ಳೆ ಒಳ್ಳೆ ಪ್ಲೇಸ್ ತೋರ್ಸ್ಯಾರ, ಅದ್ರ ಬಾದ್ ಏನೂ ಮತ್ ಮಾಡಿಲ್ಲ. ಸೊ ನೋಡ್ರಿ ಈ ಇದ್ರದ್ದು ಹಾಲತ್ ಏನಾಗ್ಯದ, ಈ ಸೋಮ ಸೋಮನಾಥ್ ಅನ್ನೋದು ಸೋಮೇಶ್ವರ ಟೆಂಪಲ್ ಏನದ ನೋಡ್ರಿ, ಇದ್ರ ಹಾಲತ್ ಇವಾಗ ಪರಿಸ್ಥಿತಿ ಇಲ್ಲಿ ನೋಡ್ರಿ ಎಷ್ಟು ಗಂಭೀರವಾದದ. ಸೊ ಈ ಲಿಂಗದ ಪರಿಸ್ಥಿತಿ ನೋಡ್ರಿ. ಸೊ ಆಲ್ರೆಡಿ ಇದಕ್ಕೂ ನಮಗ್ ಒಳಗ್ ಬಿಟ್ಟಿಲ್ಲ ಇಲ್ಲಿ. ಈಗ ನಾವು ಸ್ವಲ್ಪ ಎಕ್ಸ್ಪ್ಲೋರ್ ಮಾಡಕ್ ಬಂದೇವ್ ಅಂತ ಹೇಳಿದ್ಮೇಲ ಸೊ ಬಿಟ್ಟಿರ. ಈ ದೇವಸ್ಥಾನದ ಪರಿಸ್ಥಿತಿ ಆಗ್ಯದ ನೋಡ್ರಿ. ಮೊದಲು ಆ ದೇವಸ್ಥಾನಗಳ ಪರಿಸ್ಥಿತಿನೂ ಹಂಗೆ ಇತ್ತು. ಸೊ ನಂತರ ಇದನ್ನ ಈ ತರ ಇದನ್ನ ದೇವಸ್ಥಾನನ ಭೂಮಿಯಲ್ಲಿ ಮುಚ್ಚೋಗಿದ ದೇವಸ್ಥಾನನ ಮತ್ತೆ ಮೇಲೆ ತಂದು ಕೆಲಸವನ್ನ ಮಾಡಿ ಇದನ್ನ ಒಳ್ಳೆ ರೀತಿಗೆ ಒಳ್ಳೆ ಉದ್ದೇಶಕ್ಕೋಸ್ಕರ ಇದನ್ನ ಟಕ್ಚರ್ನ ರೆಡಿ ಮಾಡ್ತಾ ಇದಾರೆ. ತುಂಬಾ ಖುಷಿ ಆಯ್ತು. ಸೊ ನನಗ್ ಹೇಳಕ್ ಇದ್ರ ಬಗ್ಗೆ ಒಂದ್ ನನಗ್ ಕೆಟ್ಟ ವಿಚಾರ ಇಲ್ಲ. ಸೊ ಆದಷ್ಟು ಬೇಗನ ಇದನ್ನ ಮತ್ತೆ ರೀಕವರ್ ಮಾಡಿ ಒಳ್ಳೆ ನಿರ್ಧಾರಕ್ಕೆ ತರಬೇಕೆಂದು ನನ್ನ ಉದ್ದೇಶದ. ಸೊ ಆಲ್ಮೋಸ್ಟ್ ಎಷ್ಟು ಬೇಗ ಆಯ್ತಲ್ಲ ಅಷ್ಟು ಮೇ ಅಷ್ಟು ಬೇಗ ಇದಕ್ಕ ರೀಕವರ್ ಮಾಡಿ ಮತ್ತೆ ನಿರ್ಮಾಣ ಮಾಡ್ಬೇಕಂತ ಹೇಳಿ ಉದ್ದೇಶದ. ಸೊ ನೋಡ್ರಿ, ಹನ್ನೊಂದನೇ ಹನ್ನೆರಡನೇ ಶತಮಾನದಾಗಿಂದು ಅಲ್ಲಿಂದ ಏನು ಮೂರ್ತಿ ಇತ್ತು ನೋಡ್ರಿ, ಇದ್ರನು ಹಂಗೆ ಅವರಿ ಸೇಮ್ ಜಸ್ಟ್ ಏನದ ಅದಕ್ಕೂ ಮತ್ತೆ ರೀಕವರ್ ಮಾಡ್ಯಾರ. ರೀಕವರ್ ಅಂದ್ರ ಸೊ ಪಾಲಿಶ್ ಇಲಿಶ್ ಮಾಡಿ ಮತ್ತೆ ಚಲೋ ಒಂದು ಒಳ್ಳೆ ಆಕಾರ ಕೊಟ್ರ. ಸೊ ಇದನ್ನು ಪರಿಸ್ಥಿತಿ ಹಂಗೆ ಆಗ್ಯದ. ಸೊ ಯಾವ ದೇವದ ಶ್ರೀರಾಮನ ಮೂರ್ತಿ ಕಾಣತ್ತದ ನನಗೆ. ಶ್ರೀರಾಮನ ನೋಡ್ರಿ ಇಲ್ಲಿ ಬಾಣ ಇಟ್ಟಾರ. ಸೊ ಬಾಣ ಇಟ್ಕೊಂಡು ಶ್ರೀರಾಮನ ಅವತಾರ ರಾಮನ ಮೂರ್ತಿ ಅಂತ ನನಗ ಅ- ಅರ್ಥ ಆಗ್ಲತ್ತದ. ಸೊ ನಿಮಗ್ ಏನಾರ ಡಿಫ್ರೆಂಟ್ ಆಗಿ ಅರ್ಥ ಆದ್ರ ಕಾಮೆಂಟ್ ಮಾಡ್ರಿ ನನಗ. ಸೊ ನೋಡ್ರಿ, ಸೊ ಒಳಗೆಲ್ಲ ಫುಲ್ ಮುಚ್ಚೋಗ್ಯದ್ರಿ ಇವು ಹನ್ನೆರಡನೇ ಶತಮಾನದಾಗಿನ ಕಲ್ಲುಗಳವರಿ. ಸೊ ಎಷ್ಟು ಖುಷಿ ಕೊಡ್ತದೋ ಅಷ್ಟು ದುಃಖನೂ ಕೊಡ್ತಾವ ಇಂಥವೆಲ್ಲ ನೋಡೋನಾಗ ನೋಡೋಣ. ಸೊ ಒಳ್ಳೇದಾಗ್ಲಿ ಅಂತ ಹೇಳಿ ಇಲ್ಲಿಂದ ನಮ್ದೊಂದು ಪ್ರಯಾಣ ಮುಗಿಸ್ಕೊಂಡು ಮತ್ತೆ ನಾವು ಸಿದ್ದೇಶ್ವರ ಟೆಂಪಲ್ ಹತ್ರ ಹೋಗೋರಿ. ಇದ್ ಭಾಯ್ ಏನ್ ಅನ್ಸ್ಲತ್ತದ ಇಷ್ಟೆಲ್ಲ ನೋಡೋದ್ ಖುಷಿ ಪಟ್ಟದ್ ನಿಮ್ಗ. ಈಗ ಸೋಮೇಶ್ವರ ದೇವಸ್ಥಾನ ನೋಡ್ಲತ್ತೀರಿ, ನಿಮ್ಗೆ ಏನ್ ಅನ್ಸ್ಲತ್ತದ ಮನ್ಸಿನ?
ಜರ ಖರಾಬ್ ಅನಿಸುತ್ತಣ್ಣ ಇದು ಜರ ಜಾಗ ಅಲ್ಲಿ ಎಲ್ಲ ಹಿಂದ್ಗಡೆ ಚಂದ ಇರ್ಲಿಲ್ಲ.
ಹಾ
ಸೊ ಅದು ಜರ ಖರಾಬ್ ಅನಿಸ್ತದ. ಇದು ಬಿ ಜರ ರಿಕವರ್ ಮಾಡಿಸ್ಬೇಕಂತ.
ಆಲ್ಮೋಸ್ಟ್ ಮಾಡ್ಲತ್ತಾರ ಭೈ, ಯಾಕಂದ್ರ ಅವೆಲ್ಲ ದೇವಸ್ಥಾನಗಳ ಪರಿಸ್ಥಿತಿನೂ ಹಿಂಗೆ ಇತ್ತು ಮೊದಲು.
ಹ್ಮ್
ಹಾ ಸೊ ಈಗ ರಿಕವರ್ ಮಾಡ್ಲತ್ತಾರ, ಖುಷಿ ಅನ್ಸ. ಆದಷ್ಟು ಬೇಗ ರಿಕವರ್ ಮಾಡ್ಲಿ, ನಾವು ಮತ್ತೊಂದು ಸತಿ ಇಲ್ಲಿ ಬರ್ಬೇಕಂತ ನಮ್ದು ಆಶೀದ ಎಲ್ಲ ರಿಕವರ್ ಆಗಿನ ಮೇಲೆ. ಸೊ ಆಲ್ಮೋಸ್ಟ್ ನಾವು ಇಲ್ಲಿಂದ ಪತ್ರಕಾರರು ಬರ್ತೇವೆ, ಆಲ್ರೆಡಿ ನಂಬರ್ ತಗೊಂಡಿದ್ದೇವೆ ಇಲ್ಲಿಂದ ಪತ್ರಕಾರರದು.
ಬರ್ತೇವೆ ಮತ್.
ಅವರು ನೀವು ಎಲ್ಲ ಕಂಪ್ಲೀಟ್ ಆದ್ಮೇಲೆ ಒಂದ್ಸತಿ ನಮಗೆ ಕರೀತಾ ಅಂತ ಹೇಳ್ಯಾರ.
ಎಲೆ ಇತ್ತು, ಆದ್ರೆ ಅದು ಪುನರ್ ನಿರ್ಮಾಣ ಏನ್ ಮಾಡ್ಲತ್ತಾರ, ಸೊ ಅದು ಬಹಳ ಚಲೋ ಆಗ್ಯದ.
ಹಾ
ಅದೇ ಮಾದರಿಯಲ್ಲಿ, ಅದೇ ರೀತಿಯಲ್ಲಿ, ಅದೇ ಒಂದು ಸಂದರ್ಭದಲ್ಲಿ ರಚನೆ ಇದನ್ನು ಪುನರ್ ನಿರ್ಮಾಣ ಮಾಡ್ಬೇಕಂತ ಎಲ್ಲರಿಗೂ ನಾನು ಕೇಳ್ಕೊತಾ ಇದ್ದೇನೆ.
ಸ್ವಲ್ಪ ಟಾಯ್ಲೆಟ್ ಗಿಲೆಟ್ ಜನ ಬಂದು ಇಲ್ಲಿ ಮಾಡ್ಲತ್ತಾರ. ಸೊ ಯಾರಾದ್ರೂ ನಂದು ವಿಡಿಯೋ ನೋಡ್ರಿ, ಈ ಊರವ್ರ ನೋಡ್ತಾರಿಲ್ಲ ನಂಗೆ ಅನುಭವ ಇಲ್ಲ. ಸೊ ನೋಡ್ರ ಈ ತರ ಇಲ್ಲಿ ಬಂದು ಮಾಡ್ಲಕ್ ಹೋಗ್ಬೇಡ್ರಿ. ಇದೊಂದು ಪ್ರಸಿದ್ಧವಾದ ಒಂದು ದೇವಸ್ಥಾನ, ಪ್ರಸಿದ್ಧ ಒಂದು ಐತಿಹಾಸಿಕ ದೇವಸ್ಥಾನಗಳವ. ಸೊ ಈ ತರ ಮಾಡಕ್ ಹೋಗ್ಬೇಡ್ರಿ. ತುಂಬಾ ದೊಡ್ಡ ದೊಡ್ಡ ಜಾಗ ಅದ ನಿಮ್ಮ ಊರಲ್ಲಿ. ನಿಮಗ ಆ ಪ್ರಧಾನಮಂತ್ರಿ ಅವರು ಟಾಯ್ಲೆಟ್ ವ್ಯವಸ್ಥೆ ಮಾಡ್ಕೊಟ್ರ, ಮತ್ನು ಯಾಕೆ ಈ ತರ ಒಳ್ಳೆ ದೇವಸ್ಥಾನ ಬರ್ ಬಂದಿ ಮನ್ಸಿಗೆ ಬೇಜಾರಾಗ್ತದ. ಇಲ್ಲೇ ಅಂತಿಲ್ಲ, ಎಲ್ಲೇ ಆದ್ರೂನು ಈ ತರ ಮಾಡಕ್ ಹೋಗ್ಬೇಡ್ರಿ. ಸೊ ಇದ್ರದ್ದು ಮೇನ್ ಅಧ್ಯಾಯ ಏನದಲ್ಲ, ಅದು ಹೆಂಗ್ ಸ್ಥಾಪನೆ ಆಗ್ಯದಲ್ಲ. ಸೊ ಇಲ್ಲಿ ನನಗ್ ಮರಾಠಿ ಅರ್ಥ ಆಗಲ್ಲ. ಸೊ ಇಲ್ಲಿನ ಲೋಕಲ್ದವ್ರಿಗೆ ಆಲ್ಮೋಸ್ಟ್ ಅರ್ಥನೇ ಆಗಿರ್ತದ. ಸೊ ನೋಡ್ರಿ, ಅಂದ್ರ ಎಲ್ಲಾ ಮರಾಠಿದಾಗ ಬರ್ದಾರ. ಸೊ ಇದು ಶಾಸನ, ಇದರದ್ದು ಒಂದು ಕಲ್ಯಾಣಿ ಚಾಲುಕ್ಯರ ಆ ಕಾಲದಾಗ ಇದು ಸೋಮೇಶ್ವರ ಆದಂತ ರಾಜನಿಗೆ ಸಮೀರ್ ಸಮರ್ಪಿತವಾದಂತ ಈ ರಾಜ್ಯನ ಒಂದು ಕಲ್ಲಿನ ಮೇಲೆ ಉಲ್ಲೇಖ ಮಾಡ್ಯಾರ. ಸೊ ಒಂದು ಖುಷಿ ಅನಿಸ್ತದ, ಬಟ್ ಇದು ಹೇಳ್ತೀನಲ್ಲ ನಿಮಗೆ ಏನ್ ಮಾಡ್ರಿ ಪರಿಸ್ಥಿತಿ. ಸೊ ನೋಡ್ತಾ ಇರಬಹುದು ನೀವು, ಇಷ್ಟು ಒಳ್ಳೆ ಒಂದು ಪ್ಲೇಸು ನಾವು ಮಿಸ್ ಮಾಡ್ಕೊಂಡಿದ್ದೆವು. ಸೊ ನೀವು ಯಾರ್ಯಾರು ಈ ಪ್ಲೇಸಿಗೆ ಬರ್ಬೇಕಲ್ಲತ್ತೀರಿ ಒಂದ್ಸತಿ ವಿಸಿಟ್ ಮಾಡ್ರಿ. ಯಾಕಂತಂದ್ರ ಈ ಒಂದು ಅದ್ಭುತವಾದಂತ ದೃಶ್ಯ ಮತ್ತು ಅದ್ಭುತವಾದ ಒಂದು ಪ್ಲೇಸ್ನು ಮಿಸ್ ಮಾಡ್ಕೊಳಕ್ ಆಗಲ್ಲ. ಆಗ ಐತಿಹಾಸಿಕ. ಮತ್ ಆಕ್ಚುಲಿ ಇನ್ನೊಂದ್ ಹೇಳಕ್ ಏನಂದ್ರ, ನೀವು ಯಾರ ಇಲ್ಲಿ ಫೋಟೋಗ್ರಾಫರ್ ಅಂದ್ರ ನಿಮ್ದೊಂದು ಫೋಟೋಗ್ರಫಿ ಅದ, ನಿಮ್ದೊಂದು ಸ್ಟುಡಿಯೋ ಅದ, ನಿಮ್ದು ಏನೇ ಒಂದ್ರಿ ನಿಮ್ ಮ್ಯಾರೇಜ್ ಅದ, ಸೊ ಇಲ್ಲಿ ಬಂದು ನೀವು ಪ್ರೀ ವೆಡ್ಡಿಂಗ್ ಶೂಟ್ ಅಲ್ಟಿಮೇಟು. ಆಗ ಒಂದು ಸಾಂಸ್ಕೃತಿಕ ಒಂದು ದೇವಸ್ಥಾನ ಹಾಗೂ ಒಂದು ಹಳೆಯ ಒಂದು ಕಾಲದ ನೆನಪು ದೇವಸ್ಥಾನ ಇಲ್ಲಿ ಪ್ರಸಿದ್ಧವಾಗದ. ಸೊ ಇಷ್ಟ ಹೇಳ್ತಾ ನನ್ನ ಇವತ್ತಿನ ಈ ಒಂದು ಪಯಣ, ಸೊ ಈ ದೇವಸ್ಥಾನ ಈ ದೇವಸ್ಥಾನದ ಪಯಣ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನೀವು ಯಾರ್ಯಾರು ಇಲ್ಲಿ ಈ ದೇವಸ್ಥಾನ ಬರ್ಬೇಕು, ವಿಸಿಟ್ ಮಾಡ್ಬೇಕಲ್ಲತ್ತೀರಿ. ಸೊ ಆಕ್ಚುಲಿ ಹೇಳಕ್ ಏನದ, ಇದು ಬೀದರ್ ದಿಂದ ಜಸ್ಟ್ Eighty kilometre, eighty ninety kilometre. ಹಾಗೆ ನಮ್ಮ ಔರಾದ್ದಿಂದ ಬಂದ್ರ ಬರೀ ಫಾರ್ಟಿ ಕಿಲೋಮೀಟ್ರು. ನಮ್ಮ ಕಮಲನಗರ್ ತಾಲೂಕದಿಂದ ಬಂದ್ರೆ ಬರೀ ಎಪ್ಪತ್ತು ಕಿಲೋಮೀಟರ್ದಾಗ ಈ ದೇವಸ್ಥಾನ ಅವೈಲೇಬಲ್ ಅದ. ದೆಗ್ಲು ನಾಂದೇಡ್ ಜಿಲ್ಲಾದಲ್ಲಿ ಹಿಮ್ಮಡಪಂತಿ ತಾಲೂಕಾ ಹೊಟ್ಟೋಳ್ ಎಂಬ ಗ್ರಾಮದಲ್ಲಿ ಈ ದೇವಸ್ಥಾನ ಪ್ರಸಿದ್ಧವಾಗದ. ಹಾಗೂ ಕಲ್ಯಾಣಿ ಚಾಲುಕ್ಯರು ಆಳಿದಂತ ಒಂದು ರಾಜ್ಯ ಅಂದ್ರೆ ನಾವು ಕರ್ನಾಟಕದವರು ತುಂಬಾ ಹೆಮ್ಮೆ ಪಡುವಂತ ಒಂದು ವಿಷಯ. ಯಾಕಂದ್ರ ಇದು ನಮ್ಮ ಕರ್ನಾಟಕ ರಾಜ್ಯರು ಆಳಿದಂತ ಒಂದು ರಾಜ್ಯ ಮನೆತನ ಹಾಗೂ ರಾಜ್ಯ. ಸೊ ಯಾರು ಮಿಸ್ ಮಾಡಕ್ ಹೋಗ್ಬ್ಯಾಡ್ರಿ. ಇವತ್ತಿನ ಬ್ಲಾಗ್ ಇಷ್ಟ ಆದ್ರ ನಾಲ್ಕು ಜನ ಶೇರ್ ಮಾಡ್ರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ರಿ, ಇಲ್ಲ ಅಂದ್ರೆ ಮಾಡಬ್ಯಾಡ್ರಿ. ಸೊ ನಡೀತದ. ಸೊ ಆದ್ರೆ ನಮ್ಮ ಒಂದು ಸಾಂಸ್ಕೃತಿಕ ಒಂದು ಒಂದು ರಾಜ್ಯ ಆಳಿದಂತ ಒಂದು ರಾಜ್ಯನ ನಿಮಗೆ ತೋರಿಸಿದೀನಿ. ಇಷ್ಟ ಆದ್ರೆ ಕಾಮೆಂಟ್ದಲ್ಲಿ ಏನೋ ಒಂದು ನಿಮ್ಮ ಇಷ್ಟವಾದಂತ ಮಾತನ್ನ ಕಾಮೆಂಟ್ ಮಾಡ್ರಿ. ಇವಾಗ ನೋಡ್ರಿ ರಿಟರ್ನು. ಇದು ನೋಡ್ರಿ ನಮ್ದು ಕರ್ನಾಟಕದ ರಸ್ತೆ. ಸೊ ಅಲ್ಲಿ ಏನ್ ನೋಡ್ಲತ್ತಿರಲ್ಲ ನೀವು, ಅದು ಮಹಾರಾಷ್ಟ್ರದ ರಸ್ತೆ. ರೋಡ್ ನೋಡೇ ಗೊತ್ತ ಹಿಡಿಬೇಕು ಹತ್ತದು, ಏನ್ ನಾವು ಹೇಳೋ ಗರಜಿಲ್ಲ. ರೋಡ್ ನೋಡಿ ಮೇಲೆ ಗೊತ್ತೇ ಆಯ್ತದ ಕರ್ನಾಟಕದನ ಮಹಾರಾಷ್ಟ್ರದನ. ಸೊ ನಮ್ಮ ಅಂಬಾರಿ ಸೊರಡ್ದು ಪರಿ ಹೆಂಗ್ ನಿಂತದ ನೋಡ್ರಿ. ಹಾ, ಸೊ ನಮ್ಮ ಸುಮಿತ್ ಭಾಯ್ ಹೆಂಗಾಯ್ತು ರೋಡ್ ಎಕ್ಸ್ಪೀರಿಯನ್ಸ್?
ಬಾ ಖರಾಬ್ ಅದರಿ.
ಚಲೋ ಅದ ಅನ್ಬೇಕ್ರಿ, ಖರಾಬ್ ಅನ್ ನಿಮ್ ಬೆನ್
ಇಲ್ಲ ಇಲ್ಲ, ಎಕ್ಸ್ಪೀರಿಯನ್ಸ್ ಭಾರಿ ಅದ ಖರೆ, ರೋಡ್ ಬಾ ಖರಾಬ್ ಅದ ಸೀರಿಯಸ್ಲಿ.
ಎಕ್ಸ್ಪೀರಿಯನ್ಸ್ ಹೇಗಾಗ್ಯದ?
ಎಕ್ಸ್ಪೀರಿಯನ್ಸ್ ಚಲೋ ಅದ, ರೋಡ್ ಭಾಳ ಖರಾಬ್ ಅದ. ಬಟ್ ಟೊಂಕ ಇಂಕ ಬ್ಯಾನಿ ಕಮ್ಮಿ ಐತಾವ್. ಎಂ ಎಮ್ ಎಲ್ ಎಗಳಿಗೆ ಎಮ್ ಎಲ್ ಎಗಳಿಗೆ ಪದ್ಮಭೂಷಣ್ ಪ್ರಶಸ್ತಿ ಕೊಡ್ಬೇಕತ್ತದು.
ಆಯ್ತು, ಕೊಡ್ಬೇಕೇ ಆಯ್ತದೆ.
ಹಾ, ಸೊ ನಮ್ ಪ್ರಭು ಚವ್ಹಾಣ್ ರೊಕ್ಕ ತಿಂದ್ರು ತಿಂದ್ರು ಖರೆ ಕೆಲಸ ಮಾತ್ರ ಅಲ್ಟಿಮೇಟ್ ಮಾಡ್ಕೊಟ್ರ ನೋಡ್ರಿ. ಅನೇಕಾಗಲ್ಲ ನಮ್ದು ಔರಾದ್ ತಾಲೂಕಾಗ. ಸೊ ಒಂದ್ ಇನ್ನೊಂದ್ ಎರಡ್ ಮೂರು ವಿಷಯ ಔರಾದ್ ಊರಾಗ.
ನಾವು ಸಿಗ್
ಸರ್ ಬಾಯ್,
ಬಾಯ್, ಮತ್ತೆ ಸಿಗೋಣ ಹೊಸ ಪ್ಲೇಸ್ ನಲ್ಲಿ, ಹೊಸ ಒಂದು
ಆರಾಮ್
ಹೊಸ ಜರ್ನಿ.
ಲೊಕೇಶನ್ ನಲ್ಲಿ ಮತ್ತೆ ಮೀಟ್ ಆಗೋಣ.
ಚಲೋ ಇರ್ರಿ, ಆರೋಗ್ಯವಾಗಿರ್ರಿ, ಸ್ಲೋ ಹೋಗ್ರಿ. ಓಕೆ, ಸೊ ನಾವೀಗೆಲ್ಲ ಊಟ ಮಾಡಿದೆವು. ಈಗ ಜಸ್ಟ್ ಈಗ ಇಲ್ಲಿಂದ ಮನೆ ಕಡೆ ಬಿಡ್ಲತ್ತಿದ್ದೆವು. ಸೊ ನಮ್ಮ ಸುಮಿತಗೂ ಅವ್ರದ್ದು ಊರಿಗೆ ಬಿಟ್ಟು ನಾವು ಮತ್ತೆ ನಮ್ಮ ಊರಿಗೆ ಹೋಗೋದು. ಸೊ ಇವಾಗ ನಮ್ಮ ಸುಮಿತ್ ಅವ್ರ ಊರಿಗೆ ಬಂದೆವು. ಎಲ್ಲಿ ಅಂದ್ರ ಕೊಟ್ಟಿಗೆಳಕ. ಸೊ ಅವರಿಗೆ ಬಾಯ್ ಹೇಳೋ ಪರಿಸ್ಥಿತಿ ಬಂತು. Thank you bye brother, thank you.
bye ರೀ, ಮತ್ ಸಿಗರಿ.
ನೀವು ಒಂದಿನ ಟೈಮ್ ಕೊಟ್ರಿ, ಅನುಭವ ಬರ್ತದ. ನಮ್ದಿಂದ ಏನು ಕೆಲಸ ನಾವು ದೊಡ್ಡ ವ್ಯಕ್ತಿ ಇಲ್ಲ ಖರೆ.
ನಿಮ್ದಿಂದ ಭಾಳ ಕಲ್ತೇವಣ್ಣ ನಾವು.
ಏನ್ ಬಿ ಇಲ್ಲ, ಏನಾರ ಒಂದು ಸಾಧಿಸ್ರಿ ಲೈಫ್ದಾಗ, ಕಮ್ಲಾರ್ದಾಗ. ನಿಮ್ಮ ಗ್ರೂಪ್ ಪರಗಳು ಯಾರ ನಿಮ್ಮ ಕ್ಯಾಮ್ರಾ ಹಿಡಿದವ್ರು ಕ್ವಶನ್ ಗಿಶನ್ ಕೇಳ್ರಿ.
ಹ್ಮ್
ಸೊ ಇನ್ಕ್ರೀಸ್ ಆಯ್ತದು. ಹ್ಞೂ okay, all the best, continue ಮಾಡ್ತಾ ಇರೋ ಚಲೋ.
Bye.
Thank you, bye. So ಈಗ ನಾವು ನಮ್ ನೋಡ್ರಿ ನಮ್ಮ ಹೈದರಾಬಾದ್ ಮಾಯಾ ಇಲ್ಲಿ ಕುಂತಾಳ. ಈಗ ನಮ್ ನಿಮ್ಮ ಫೇವ್ರೇಟ್ ಫ್ಯಾನ್ ಈಗ ಯಾನ್ರ ಹೇಳ್ರೈ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಲೈಕ್ ಮಾಡು, ಫಾಲೋ ಮಾಡ್ರಿ, ಏನ್ರ ಮಾಡಂತನು ಅನುರ.
ನಾ ಬರಪ್ಪ, ನಂಗೆ ನಾಚಿಕೆ ಬರ್ತದೆ, ನಾ ಏನಂಬಲ್ಲ.
ಕಣ್ಣಿನ ಆಪರೇಷನ್ ಮಾಡ್ಕೊಂಡು ಹಾಗೆ ಅಂತಿ ಕಣ್ಣು ಹೋಯ್ತ ನೋಡಿ ಅಡ್ಡು ಬಿ.
ಯಾಕನು
ಆಪರೇಷನ್ ಮಾಡಿ ತೆಕ್ಕೋತ ನೋಡಿ, ಕಣ್ಣು ಕೂಡ್ಸಲ್ ನೋಡಿದ್ರು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ತೆಕ್ಕೊಲ್ಲಿ ಆಗ್ತದೆ.
ಸಗಿನಿ ಇವಾಗ ಟೈಮ್ ಆಗ್ಯದ ನಾಲ್ಕು, ಮುಂಜಾನೆ ಏಳಕ್ಕೆ ಹೋಗಿದೆ. ಸೊ ಫೈನಲಿ ಬಂದು ರೀಚ್ ಆಗಿನಿ. ಸೊ ಇವತ್ತಿನ ಬ್ಲಾಗ್ ಎಕ್ಸ್ಪೀರಿಯನ್ಸ್ ಹಿಂಗಿತ್ತು, ಹೊಸ ಜನ, ಹೊಸ ಒಬ್ಬ ಹುಡುಗ. ಸೊ ಮತ್ತೆ ನಾಳೆ ಇನ್ನೊಂದು ಯಾವ್ದಾರ ಹಿಂಗೆ ಟ್ರಿಪ್ ತೆಗಿತಾ ಇರ್ತೀನಿ. ಅಲ್ಲಿವರೆಗೆ ಯೂಟ್ಯೂಬ್ ಚಾನಲ್ನ ಹೊಸರಾಗಿದ್ದಾರ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡ್ರಿ. ಜೈ ಹಿಂದ್, ಜೈ ಕರ್ನಾಟಕ. ಬೆಲ್ ಐಕನ್ನ ಪ್ರೆಸ್ ಮಾಡ್ಕೋರಿ, ಯಾವಾಗ ಬಿ ನೆಕ್ಸ್ಟ್ ಟೈಮ್ ವಿಡಿಯೋ ಬಂದ್ರೆ ಮೆಸೇಜ್ ಬರ್ತದೆ.
ಅಷ್ಟೇ.